ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕ ಶರಣಪ್ಪ ಉಪ್ಪಾರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೆಂಡೂರು. ನಾನು ಈಗ ಅಭಿನಯ ಗೀತೆ ಮಾಡುತ್ತೇನೆ. ಸಂಗೀತ ಹಾಡುವಾಗ ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ಇಂಪಾಗಿ ಹಾಡುವಾಗ ಇಂಪಾಗಿ ಹಾಡುವಾಗ ವಾ ವಾ ಎನ್ನಬೇಕು. ವಾ ಅರೆ ವಾ ಅರೆ ವಾ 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 ಅರೆ ವಾ ಅರೆ ವಾ ವಾ ವಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ರಸ್ತೆಯನ್ನು ದಾಟುವಾಗ ಹಾ ಹಾ ಕೇಳ್ರಪ್ಪೋ ಕೇಳಿ ಕೇಳ್ರಪ್ಪೋ ಕೇಳಿ. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left right left right left. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ಕೆಮ್ಮು ಶೀತ ಆದಾಗ ಹಾಕ್ಷಿ ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಹಾ ಅರೆ ಹಾ ಅರೆ ಹಾ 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 ಅರೆ ಹಾ ಅರೆ ಹಾ ಹಾ ಹಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ಓದು ಬರಹ ಮಾಡುವಾಗ ಏನ್ ಮಾಡ್ಬೇಕು ಮಕ್ಕಳೇ ನಾವು? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಕಲಿ ಮಾಡು ತಿಳಿ, ಓದು ಕಲಿ ಮಾಡು ತಿಳಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ. ಎಲ್ಲರಿಗೂ ಧನ್ಯವಾದ.